ಜನಸ್ನೇಹಿ ವೈದ್ಯರ ವರ್ಗಾವಣೆ ವಿರೋಧಿಸಿ ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ಡಾಕ್ಟರ್ ಕಮರ್ ತಬ್ಸಂ ವರ್ಗಾವಣೆ ಹಿನ್ನೆಲೆ ಎರಡು ದಿನದಿಂದ ಪ್ರತಿಭಟನೆ ಮಾಡುತ್ತಿರುವ ಗ್ರಾಮಸ್ಥರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅಕ್ಕಿರಾಂಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಮಕೂರು ಡಿಎಚ್ಒ ಡಾಕ್ಟರ್ ನಾಗೇಂದ್ರಪ್ಪ ಮತ್ತು ಕೊರಟಗೆರೆ ಟಿಎಚ್ಒ ವಿಜಯ್ ಕುಮಾರ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಜನಸ್ನೇಹಿ ವೈದ್ಯ ವರ್ಗಾವಣೆ ಖಂಡಿಸಿ ಅಕ್ಕಿರಾಂಪುರ ಸೇರಿದಂತೆ ಅಕ್ಕಪಕ್ಕದ ಸ್ಥಳೀಯರು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ. ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವರ್ಷದಿಂದ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಕಮರ್ ತಬ್ಸಂ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳ ಜೊತೆ ಸೌಜನ್ಯದಿಂದ ವರ್ತಿಸಿ ಪ್ರತಿನಿತ್ಯ ಸಂಜೆ ಆರು ಗಂಟೆಯವರೆಗೂ ಉತ್ತಮವಾದ ಸೇವೆ ನೀಡುತ್ತಿದ್ದಾರೆ. ಜನಸ್ನೇಹಿ ವೈದ್ಯರನ್ನ ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆ ರದ್ದುಪಡಿಸಿ ಇವರನ್ನ ಇಲ್ಲೇ ಮುಂದುವರಿಸಲು ಒತ್ತಾಯ ಮಾಡಿದ ಗ್ರಾಮಸ್ಥರು. ಪ್ರಸ್ತುತ ವಡ್ಡಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪ್ರಭಾರ ವೈದ್ಯರಾಗಿ ಕೆಲಸ ನಿರ್ವಹಣೆ ಮಾಡುತ್ತಿರುವ ಪ್ರಕಾಶ ಗೌಡ ಕಳೆದ ಇದೇ ಅಕ್ಕಿರಾಂಪುರ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಕರ್ತವ್ಯ ಲೋಪ ಆರೋಪದ ಅಡಿಯಲ್ಲಿ ವರ್ಗಾವಣೆ ಮಾಡಲಾಗಿತ್ತು. ಇದರ ಜೊತೆಯಲ್ಲಿ ಹಿರಿಯ ರೋಗಿಗಳಿಗೆ ಕಾಯಿಲೆಯ ಪರೀಕ್ಷೆಯು ಮುಟ್ಟದೆ ಚಿಕಿತ್ಸೆ ನೀಡಿ ಆಸ್ಪತ್ರೆಗೆ ಬರುತ್ತಿಲ್ಲ ಎಂಬ ಆರೋಪದ ಮೇಲೆ ವರ್ಗಾವಣೆ ಮಾಡಲಾಗಿತ್ತು. ಇವತ್ತು ಬಂದ ಡಾಕ್ಟರ್ ಪ್ರಕಾಶ್ ಮತ್ತೆ ನಮ್ಮ ಆಸ್ಪತ್ರೆ ಒಳಗೆ ಕಾಲಿಡಬೇಡಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವಲ್ಪ ಸಮಯದ ನಂತರ ಅವರು ಆಸ್ಪತ್ರೆಯಿಂದ ಹೊರಬಂದು ತಮ್ಮ ಕಾರ್ನಲ್ಲಿ ಹೊರಟು ಹೋದರು. ನಾಳೆ ಯಥಾಸ್ಥಿತಿ ನಿಮ್ಮ ಆಸ್ಪತ್ರೆಯ ಹಳೆಯ ಡಾಕ್ಟರನ್ನೇ ನೇಮಕ ಮಾಡಲಾಗುವುದು ಎಂದು ಟಿಎಚ್ಒ ಮುಖಾಂತರ ಸ್ಥಳೀಯರಿಗೆ ಫೋನ್ ಮಾಡಿ ತಿಳಿಸಿದಾಗ ಗ್ರಾಮಸ್ಥರು ತಮ್ಮ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ.
ಪ್ರಕಾಶ್ ಗೌಡ ಅವ್ರನ್ನ ಈಗ ವಾಪಸ್ ಕರೆಸ್ತಾ ಇದ್ದೀನಿ, ತಪ್ಸಮ್ಮ ಅವ್ರಿಗೆ ನಾಳೆ ಬೆಳಗ್ಗೆ ಬರಕ್ಕೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಲೈನಲ್ಲೇ ಇದ್ದಾರೆ ಟಿ ಎಚ್ ಒ
ಮಾತಾಡಿ
ಸರ್. ಈಗ ಅದನ್ನೇ ಮೀಡಿಯಾದವರೆಲ್ಲ ಇಲ್ಲೇ ಇದ್ದಾರೆ ಸರ್, ದಯವಿಟ್ಟು ಹೇಳ್ಬಿಡಿ ಸರ್ ಸ್ಪೀಕರಲ್ಲಿ.
ಮಾತಾಡಿ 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 ಸರ್.
ಸರ್ ಹೇಳಿ ಸರ್. ಹಾಂ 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 ಓಕೆ ಸರ್, thank you.
ಏ ತಡಿ ತಡಿ ಸರ್, ಒಂದ್ ನಿಮಿಷ ಸರ್.
ಹೇಳಿ ಸರ್,
ನಯಾಜ್ ಅಂತ ನಾನ್ ಮಾತಾಡ್ತಾ ಇರೋದು ಸರ್.
ಹೇಳಿ ಸರ್, ಸುಮ್ಮನಿರಪ್ಪ.
ಜನಗಳು ಕಣ್ಣೊರ್ಸಕ್ ಮಾತ್ರ ದಯವಿಟ್ಟು ಈ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಮಾಡಬೇಡಿ
ಹಾಂ
ಕಂಟಿನ್ಯೂಷನ್ ನೋಡಿ ಸರ್, ನಿಮಗೂ ಒಂದು ಮಾನವೀಯತೆ ಅಂತ ಅಂತ ಇದ್ರೆ ಆ ಆ ಅಮ್ಮ ಏನ್ ಹೆಸರು ಮಾಡೈತೆ, ಜನಗಳಿಗೆ ಎಷ್ಟು ಸರ್ವಿಸ್ ಕೊಡ್ತಾ ಐತೆ ಅನ್ನೋದೊಂದು ಗಮನದಾಗ ಇಟ್ಕೊಂಡು ಅವ್ರನ್ನ ಇರೋ ದಿನ ಕಂಟಿನ್ಯೂ ಮಾಡ್ರಿ ದಯವಿಟ್ಟು.
ಸರ್. ಸರ್, ನೆನ್ನೆ ಅಷ್ಟೆಲ್ಲ ನಿಮ್ಗೆ ಕೈ ಮುಕ್ಕೊಂಡು ಹೇಳಿದ್ರು ನೀವು ಇವತ್ತು ಅವ್ರನ್ನೇ ಕಳ್ಸಿದ್ರಲ್ಲ ಸರ್. ಏನ್ ಸರ್,
ಕೊಡ್ರಿ ಕೊಡ್ರಿ ಕೊಡ್ರಿ, ಆಯ್ತು ಕೊಡಿಯಪ್ಪ.
ನಾನು ಅಷ್ಟೆಲ್ಲ ಕೈ ಮುಕ್ಕೊಂಡು ಹೇಳಿದ್ವಲ್ಲ ಸರ್ ನಿಮ್ಗೆ. ಹಾ ಆಯ್ತು ಸರ್, ನಾಳೆ ನಾಳೆಯಿಂದ ಕಳಿಸಿ.
ಈಗ ಬೇಸಿಗೆ ಬಂತು, ಬೇಸಿಗೆ.
ಬಡವರು
ನಮಸ್ಕಾರ, ನಾನು ನಯಾಜ್ ಅಂತ ಗ್ರಾಮ ಪಂಚಾಯತಿ ಮಾಜಿ ಮೆಂಬರು. ಈ ಅಕ್ಕಿರಾಂಪುರದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಿದಂಥ ಡಾಕ್ಟ್ರುಗಳು ಅಂದ್ರೆ ನಾಲ್ಕೇ ಜನ. ಒಂದು ರಮೇಶ್ ಡಾಕ್ಟ್ರು, ಒಂದು ಸುಮತಿ ಕುಮಾರ್ ಡಾಕ್ಟ್ರು, ಮತ್ತೆ ತಬಸುಮ್ ಅವರು,
ಮತ್ತೆ ಇವರಿದ್ರೆ ನಾಗಯ್ಯ ದೊಡ್ಡನಾಗಪ್ಪ.
ನಾಗಯ್ಯ ಡಾಕ್ಟ್ರು ಅಂತ. ಅವ್ರಿದ್ದಾಗ ಇಡೀ ಏಳಹಳ್ಳಿ ಅಲ್ಲ, ಇಡೀ ಇಪ್ಪತ್ನಾಲ್ಕು ಹಳ್ಳಿ ಮೂವತ್ ಮೂವತ್ತು ಹಳ್ಳಿ ಅಂತ ಜನ ಬರೋರು ಇಲ್ಲಿ ತೋರ್ಸಕ್ಕೆ. ಆ ಕ- ಇದು ಬ- ಜನಗಳಲ್ಲಿ ಪ- ಮ- ಮತ್ತೆ ಕ್ರಿಯೇಟ್ ಆಗಿದೆ. ಎಲ್ಲ ಬ್ಯಾಲ್ಯದಿಂದ ಬರ್ತಾರೆ, ಪೂರ್ವಾರ್ ಕಡೆಯಿಂದ ಸುಮಾರು ಜನ ನಡ್ಕೊಂಡು ಬಂದು ಎಷ್ಟೋ ಜನ ಬಂದು ಬೆ- ಈ ಹನ್ನೊಂದು ಗಂಟೆ ಆಯಿತು ಅಂದರೆ ನಾಲ್ಕು ಗಂಟೆದಾಗ ಅವ್ರು ಊಟಕ್ಕೆ ಊಟ ಮಾಡಕ್ಕೆ ಬಿಡಲ್ಲ ಮೇಡಮ್ ಅವ್ರಿಗೆ. ಅಷ್ಟು ಜನ ಅವ್ರು ಟ್ರೀಟ್ಮೆಂಟ್ ತಗೊಂತಾರೆ. ಈಗ ಇವ್ರು ಬಂದೇವ್ರೆ, ಒಬ್ರು ಯಾರನ್ನ ಟ್ರೀಟ್ಮೆಂಟ್ ತಗೊಂಡ್ರೆ ತೋರಿಸ್ಬಿಡ್ಲಿ, ಬಂದು ಬಗ್ ನೋಡೋದು ವಾಪಸ್ ಹೋಗೋದು ಅಂತ ಡಾಕ್ಟ್ರು ಬೇಕಾ?
ಹ್ಞೂ
ಜನನೇ ಅಲ್ವಲ್ಲ ಹಾಸ್ಪಿಟ್ಲಲ್ಲಿ.
ಹಾಂ, ಕಾರಣ ಸರ್, ಅವ್ರು ಎಂ ಬಿ ಬಿ ಎಸ್ ಮಾಡೋರು ಅಷ್ಟೇ ಹೆಸರಿಗೆ.
ಯಾಕೆ, ಏನು ಕಾರಣ? ಹ್ಞೂ
ಏನೊಂದು ಅವರು ಒಂದು ಸ್ಟೆಥೋಸ್ಕೋಪಿಕ್ ಹಿಂಗೆ ಚೆಕ್ ಮಾಡಲ್ಲ, ಒಂದು ಇದು ಮಾಡಲ್ಲ, ಏನೊಂದು ಇಲ್ಲ.
ಯಾರು ಈಗ ಬಂದಿರೋ ಡಾಕ್ಟ್ರಾ?
ಈಗ ಈಗಿರೋ ಡಾಕ್ಟ್ರು
ಹ್ಞೂ ಹ್ಞೂ ಏನವ್ರ ಹೆಸರು?
ಸರ್ ಪ್ರಕಾಶ್ ಗೌಡ್ರು.
ಈಗ ಬಂದಿರೋ ಹೆಸರು ಪ್ರಕಾಶ್ ಗೌಡ್ರು. ಹಾಂ.
ಕೇಳ್ರಿ, ನಾವು ಸುಮಾರು ಈಗ ಆಸ್ಪತ್ರೆ ಒಳಗೆ ಹೆಲ್ಪ್ ಮಾಡಿದ್ದೀವಿ, ಕೆಲ್ಸಗಳು ಮಾಡಿದ್ದೀವಿ.
ಹ್ಞೂ
ಜನಗಳಿಗೆ ಏನಕ್ಕೆ ಅನುಕೂಲ ಮಾಡ್ತೀವಿ ಹೇಳ್ರಿ? ಒಂದು ಆಸ್ಪತ್ರೆ ಇಲ್ಲಿ ಇಲ್ದಿದ್ದಾಗ ಎಷ್ಟೊಂದು ಕಷ್ಟಪಟ್ಟು ಆಸ್ಪತ್ರೆ ತಂದು ಕಟ್ಸಿದ್ವಿ, ಇಂಥ ಬಿಲ್ಡಿಂಗ್ ಐತೆ ಅಂತ ಡಾಕ್ಟ್ರ್ ಇಲ್ಲ ಅಂದಮೇಲೆ ಏನು ಪ್ರಯೋಜನ ಬಿಲ್ಡಿಂಗ್ ಇದ್ದು? ಸುಮ್ಮನೆ ಬೀಗ ಹಾಕೊಂಡು ಹೋಗೋದ್ ಮೇಲಲ್ವಾ?
ಹ್ಞೂ ಹ್ಞೂ ಈಗ ಅಧಿಕಾರಿಗಳೇನು ಹೇಳ್ತಾರೆ ಕೇಳಿದ್ರೆ?
ಸುಮಾರು ನೀವು ಈಗ ಅಟೆಂಡೆನ್ಸ್ ನೋಡ್ರಿ, ಆ ಮೇಡಮ್ ಅವ್ರು ಇದ್ದಾಗ ಅಟೆಂಡೆನ್ಸ್ ಎಷ್ಟಿತ್ತು? ನೂರ ಎಂಬತ್ತು ಇನ್ನೂರು ಜನದ ಪೇಷಂಟ್ ಇದ್ದಿತ್ತು. ಈಗ ಇಬ್ಬರದೈತೆ ನೋಡಿ, ಕೇಳಿ ನೋಡ್ರಿ.
ಹ್ಞೂ ಹ್ಞೂ
ಯಾರನ್ನ ಚೆಕ್ ಮಾಡ್ತಾರ, ಯಾರನ್ನ ನೋಡ್ತಾರ? ಬಿ ಪಿ ಕೂಡ ನೋಡಲ್ಲ ಸರ್ ಇಲ್ಲಿ.
ಅಲ್ಲ, ಟಿ ಎಚ್ ಅವ್ರು ಕೇಳಿದ್ರೆ ಏನು ಹೇಳ್ತಾವ್ರೆ?
ಸರ್ ಟಿ ಎಚ್ ಹೇಳ್ತಾ ಇದ್ರೆ ನನ್ನ ಮೇಲಧಿಕಾರಿಗಳು ಹೇಳಿದಾರೆ ನಾನು ಮಾಡಿದ್ದೀನಿ ಅಂತ.
ಹ್ಞೂ
ಅವ್ರಿಗೇನು ಗೊತ್ತಿಲ್ಲ ಅದ್ ಕಷ್ಟ.
ಹ್ಞೂ
ಅವ್ರೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ, ಅವ್ರು ಏನು ಬೇಕಾದ್ರೂ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ನಾವು ಹೋಗಿ ತುಮಕೂರಿಗೆ ಹೋಗಿ ಹೇಳಿದ್ವಿ, ನಾನು ಕುಮಾರಣ್ಣ ಸುಮಾರು ಒಂದು ಎಂಟು ಜನ ಹೋಗಿ ಆಫೀಸ್ಗೆ ಹೋಗ್ಬಿಟ್ಟು ಹೇಳಿ ಬಂದಿದ್ದೀವಿ.
ಡಿ ಎಚ್ ಅವ್ರಿಗೂ ಹೇಳಿದ್ದೀರಾ?
ಡಿ ಎಚ್ ಅವ್ರಿಗೂ ಹೇಳಿದ್ದೀವಿ ಸರ್, ಅವ್ರಿಗೂ ಹೇಳಿದ್ದೀವಿ, ಗೃಹ ಮಂತ್ರಿಗಳಿಗೂ ಗಮನಕ್ಕೂ ತಂದಿದ್ದೀವಿ ಅವರೇ ಇರಬೇಕು ಅಂತ.
ಹ್ಞೂ ಹ್ಞೂ
ಆದ್ರೂ ಯಾವುದೇ ಥರ ಕ್ರಮ ತಗೊಂತಲ್ಲ, ಇವ್ರನ್ನ ಏಕಾಏಕಿ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ದಯವಿಟ್ಟು ಮುಂದೆ ಏನಿದ್ರು ಮೇಡಮ್ ತಬಸ್ಸುಮ್ ಅವ್ರಿಗೇನೆ ಇಲ್ಲಿ ಕಂಟಿನ್ಯೂ ಮಾಡ್ಬೇಕಂತ ದಯವಿಟ್ಟು ಕೇಳ್ಕೊಂತ ಇದೀವಿ ನಾವು.
ಅಥವಾ ಅದೇ ರೀತಿ ಮುಂದುವರೆದ್ರೆ ತಮ್ಮ ಮುಂದಿನ ನಡೆ ಏನು ಸರ್ ಇಲ್ಲಿ?
ಸರ್ ಅವರೇ ಬಂದ್ಬಿಟ್ರೆ ಯಾವುದೇ ಥರ ತೊಂದರೆ ಇಲ್ಲ. ಅವ್ರಿಗೆ ಏನೇ ಸಮಸ್ಯೆ ಬಂದ್ರೆ ನಾವು ಸ್ವಲ್ಪ ಸಹಾಯ ಆಗಿದ್ದು ಕೆಲಸ ಮಾಡಿಸ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ನಾವು ಕೇಳೋದೇನು, ಜನಗಳಿಗೆ ಪ್ರೀತಿ ವಿಶ್ವಾಸದಿಂದ ಜನಗಳಿಗೆ ಅನುಕೂಲ ಆಗಬೇಕು.
ಜನಗಳು ಜನಗಳ ರಕ್ಷಣೆ ಬೇಕು ನಮ್ಗೆ ಅಷ್ಟೇ, ಅನುಕೂಲ ಆಗ್ಬೇಕು.
ಕೇಳಿ ನೋಡ್ರಿ ಹೆಣ್ಮಕ್ಳು ಎಷ್ಟು ಜನ ಗುರುವಾರ ಬಂತು ಅಂದರೆ ಬರೇ ಪ್ರೆಗ್ನೆನ್ಸಿ ಬರೋದು.
ಹ್ಞೂ.
ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಪ್ರೆಗ್ನೆನ್ಸಿಯರ್ ಬರ್ತಾರೆ.
ತೆಗೀರಮ್ಮ ಗಾಡಿ
ಅವ್ರಿಗೆ ಎಲ್ಲ ಥರ ಟ್ರೀಟ್ಮೆಂಟ್ ಕೊಟ್ಟು ಅವರ ತಂಗಿ ಅಕ್ಕ ತಂಗಿ ಥರ ನೋಡ್ತಾರೆ. ಅವ್ರು ಯಾವುದೇ ಭೇದ ಭಾವ ಇಲ್ಲ.
ಸರ್, ಮುಟ್ಟಿ ಎಲ್ಲ.
ಸಾ ಅವರು ಮೇಡಮ್ ಅವರು ಒಂದು ಪ್ರೆಗ್ನೆಂಟ್ ಬರ್ಲಿ, ಒಂದು ಬಾಣ್ತಿಯರ್ ಬರ್ಲಿ, ಅವರೆಲ್ಲ ಅಚ್ಚುಕಟ್ಟಾಗಿ ಏನೈತೆ ಏನಿಲ್ಲ ಅಂತ ಎಲ್ಲ ಕ್ಲಿಯರ್ ಆಗಿ ಹೇಳೋರು. ಇನ್ ಟ್ರೀಟ್ಮೆಂಟ್ ತಗೊಂಡ್ರೆ ಅಂದ್ರೆ ಇವ್ರು ಇವ್ರು ಡಾಕ್ಟರ್ ನೋಡಿದ್ರು ಮಕ ನೋಡ್ತಲ್ಲ, ಇವ್ರು ಬಸ್ರ್ಯಾರು ನೋಡಲ್ಲ, ಬಾಣ್ತಿಯರು ನೋಡಲ್ಲ ಅಂತ ಹೊರ್ಟೋಗ್ಬಿಡ್ತಾರೆ. ಅದೇ ಮೇಡಮ್ ಇದ್ದಿದ್ರೆ ಪ್ರೆಗ್ನೆಂಟ್ ಇವತ್ತು ಸಾಕು, ಅವ್ರು ಮೂರ್ ದಿವಸ ಬರ್ಲಿ ಖಾಲಿ ಆಸ್ಪತ್ರೆ ಬಿದ್ದಿರ್ತತೆ, ನೊಣ ಹೊಡಿತಾರೆ. ಇವ್ ಹಾಸ್ಪಿಟ್ಲ್ ಅಂತೂ ಇದಾಗೋದಿಲ್ಲ. ಅವರನ್ನ ಇದ್ರೆ ಇಂದ ಇನ್ನು ಇಷ್ಟು ಒಂದ್ ಆರೇಳು ತಿಂಗಳಿಗಿಂತ ಮೇಡಮ್ ಅವ್ರು ಬರೋ ಹೊತ್ತಿಗೆ ರಾಕಿರಾಂಪುರದ ಆಸ್ಪತ್ರೆ ಐತೆ ಅಂತ ಹಳ್ಳಿ ಸುತ್ತ ಹಳ್ಳಿಯರೆಲ್ಲ ಬಂದು ತೋರ್ಸ್ಕೊಂಡು ಹೋಗೋರು. ಇವ್ರು ಬಂದವ್ರಂದ್ರೆ ಒಳನಳ್ಳಿ ಕೊಳ್ಕೆರೆ ಹತ್ತುತ್ತಾರೆ.
ಹ್ಞೂ
ಇದು ಸರ್, ಇವ್ರು ಬೇಡವೇ ಬೇಡ ಸರ್. ನಮಗೆ ತಮ್ಸ ಮೇಡಮ್ ಅವರೇ ಬೇಕು, ನಮ್ಗೆ ಒಳ್ಳೆ ಡಾಕ್ಟ್ರು ಬೇಕು ಸರ್. ಇವರು ಬಿ ಪಿ ಶುಗರ್ ಅವ್ರು ನೋಡಲ್ಲ, ಒಂದ್ ಇದ್ ನೋಡಲ್ಲ ಸರ್. ಇವ್ರು ಬರೋದ್ಕಿನ್ನ ಬೀಗ ಬಡದ್ರು ಉತ್ತಮ. ಯಾಕೆ ಹೇಳು? ಹಳ್ಳಿಯರು ಸರ್, ಅಕ್ಕಿರಬ್ಬರು ಡಾಕ್ಟ್ರು ಗೊತ್ತಿಲ್ಲ. ನಾವು ಬೇರೆ ಕಡೆ ಎಲ್ಲ ನಾವು ಹೋಗಿ ತೋರ್ಸ್ಕೊಂಬ ಸರ್. ಒಟ್ ಇವ್ರು ವಡ್ಗೇರ್ಗೆ ಹಾಕರ್ತಾನೆ, ವಡ್ಗೇರಿಂದ ಇಲ್ಲಿಗೆ ಬರ್ತಾರೆ ಸರ್. ಕುಂದ್ಗನಹಳ್ಳಿ, ಬಟ್ಗೆರೆ ಎಲ್ಲ ಊರು ಇಲ್ಲಿ ಬರ್ತಾರೆ, ದಾಸರಳ್ಳಿಯಿಂದ ಬರ್ತಾರೆ ಸರ್.
ಹ್ಞೂ
ಇವ್ರು ಅಲ್ಲಿದ್ದು ತಿರ್ಗಾ ನೋಡಿದ್ರೆ ಆ ಕಡೆಗೆ ಹೆಲ್ಪ್ ಇರೋದು. ಯಾಕೆ ಹೇಳು? ಆಟೋಗಳು ಓಡಾಡ್ತವೆ ಇಲ್ಲಿ, ಆಟೋಗಳಿಲ್ಲ ಬಸ್ಸಿನಲ್ಲಿ ಮಿನ್ನೆಪಳಲ್ಲಿ. ಅವ್ರು ನಡ್ಕೊಂಡು ಇಲ್ಲಿ ಬಂದು ತೋರ್ಸ್ಕೊಂತಾರೆ. ಲೆಕ್ಕ ಹಾಕಡ್ರಿ ಸರ್, ಅವ್ರು ಬರ್ತಾರೆ ಅಂತಂದ್ರೆ. ಯಾಕೆ ಹೇಳು? ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಇವ್ರು ಕೊಡ್ದಿದ್ದಕ್ಕೆ ಅಲ್ಲಿ ವಡ್ಗೇರಿಂದ ಇಲ್ಲಿಗೆ ಬರೋದು ನಮಗೆ ಬೇಡ ಸರ್.
ಇವ್ನು ಹೆಂಗ್ ನೋಡ್ಕೊಂತಿದ್ದ ಅದನ್ನ ಹೇಳಮ್ಮ.
ಬಾಕ್ಲಾಕರು ಚಿಂತೆ ಇಲ್ಲ.
ಅಲ್ಲ, ಈಗ ಅವ್ರ ಮೇಡಮ್ ಟ್ರೀಟ್ಮೆಂಟ್ ಕೊಡೋದಕ್ಕೂ ಇವ್ರು ಟ್ರೀಟ್ಮೆಂಟ್ ಕೊಡೋದಕ್ಕೂ ಏನಾದರೂ ಇದಾಗಿದೆಯಾ?
ಇವ್ರು ಇವ್ರು ಮೇಡಮ್ ಅವ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್.
ಹ್ಞೂ
ಪ್ರೆಗ್ನೆಂಟ್ ಅವ್ರು ಸಮೇತ ಬಂದು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ ಬಾಣ್ತಾರೆಲ್ಲ.
ಹ್ಞೂ
ಇವ್ರು ಬಂದವ್ರು ಅಂದ್ರೆ ಬಸ್ರೇರು ಬರಲ್ಲ, ಬಾಣ್ತಾರು ಬರಲ್ಲ ಸರ್.
ಅಲ್ಲಮ್ಮ, ಹೆಂಗ್ ಟ್ರೀಟ್ಮೆಂಟ್ ಕೊಡ್ತಿದ್ರು ಹೇಳು.
ಯಾಕೆ, ಯಾವ ಕಾರಣಕ್ಕೆ ಬರಲ್ಲ?
ಇವ್ರು ನೋಡಲ್ವಲ್ಲ.
ಹ್ಞೂ
ಅವ್ರು ಅಂದ್ರೆ ಚೆನ್ನಾಗಿ ನೋಡೋರು ಬರೋರು ಜನ.
ಹ್ಞೂ
ಇವ್ರು ನೋಡಲ್ಲ ಏನಿಲ್ಲ, ಕೈಯಾಗ್ಲ ಮುಂದೆ ಮಾತ್ರೆ ಕೊಡ್ತಾರೆ, ಕಳಿಸ್ಬಿಡ್ತಾರೆ ಅಷ್ಟೇ ಅವ್ರದ್ದು.
ಹ್ಞೂ ಹ್ಞೂ
ನಮ್ ನಿಮ್ಗೆ ಏನ್ ಕಾಯಿಲೆ ಅಂತಂದ್ರೆ ಇವ್ರಿಗೆ ಏನಕ್ಕಪ್ಪ ಅಲ್ಲಿ ಕೊಳ್ಳೆಗೆಲ್ಲ ತಗ್ಲಾಕಿರೋದು ಅವ್ರು ಚೆಕ್ ಮಾಡಕ್ ತಾನೆ?
ಹ್ಞೂ ಹ್ಞೂ
ಹಾ, ಅವ್ರು ಅಲ್ಲಿ ಇಟ್ಬಿಡೋದು. ನಿಮ್ಗೆ ಏನಮ್ಮ ಕಾಯಿಲೆ ಅಂತಂದ್ರೆ ನಿಮ್ಗೆ ಜ್ವರ ಅಷ್ಟೇನಾ, ತಗೊಳ್ರಮ್ಮ ಮಾತ್ರೆ ಇಲ್ಲವೇ ತಗೊಳ್ರಿ ಅಂತ ತೊಳ್ತಾರೆ. ಕೈಗೂ ಕೊಡಲ್ಲ ಅವ್ರಿಗೆ.
ಹ್ಞೂ
ಒಂದ್ ಹೋಗ್ಲಿ ಆ ಕೈ ಬಿ ಪಿ ಶುಗರ್ ಚೆಕ್ ಮಾಡಕ್ ಹಾಕ್ತಾರಲ್ಲ, ಅದನ್ನ ಹಾಕ್ತಾರ ಅವ್ರು. ಬಿ ಪಿ ಚೆಕ್ ಮಾಡ್ತಾರ ಕೇಳ್ಬಿಡ್ರ ಅವ್ರು.
ಹ್ಞೂ
ಅದನ್ನೆಲ್ಲ ಮೂಲಿಗೆ ಹಾಕ್ತಿದ್ರ. ಇವಾಗ ಮೇಡಮ್ ಅವ್ರು ಬಂದಾಗಿಂದ ಅದ್ ಬಂದೈತಿ ಈಚೆಗೆ.
ಹ್ಞೂ.
ಅದಕ್ಕೆ ಸರ್ ಬೇಡ, ಅವ್ರ ಮೇಡಮ್ ಅವ್ರು ಬೇಕು ನಮ್ಗೆ.
ಇ ಸಿ ಜಿ ಐತೆ.
ಇವ್ ಸರ್ ಬೇಡ ನಮ್ಗೆ. ಬೇಕಾದ್ರೆ ಬೀಗ ಬಡ್ದೋಗ್ಬಿಡ್ಲಿ, ಎಲ್ಲ ಹೋಗ್ತಾರೆ ಚಾರ್ಜ್ ಇಕ್ಕೊಂಡು ಅಷ್ಟೇ ಸರ್ ನಾವು ಮಾತಾಡೋದು.
ಬೀಗ ಬಡ್ದಂಗೆ ಲೆಕ್ಕ ಅವ್ರು ಬಂದ್ರೆ.
ನಿನ್ನೆ ಇದೇ ಅಕ್ಕಿರಾಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬಳಿ ನಿನ್ನೆ ಒಂದು ಪ್ರತಿಭಟನೆ ನಡೆದಿತ್ತು. ನಿನ್ನೆನೂ ಸಾರ್ವಜನಿಕರು ಏಕಾಏಕಿ ಇಲ್ಲಿದ್ದ ಡಾಕ್ಟರ್ ತಪ್ಸಮ್ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿರ್ತಾರೆ. ಈ ಹಿಂದೆ ಆರು ವರ್ಷ ಸತತವಾಗಿ ಡಾಕ್ಟರ್ ಪ್ರಕಾಶ್ ಗೌಡ ಅನ್ನೋ ಡಾಕ್ಟ್ರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಅವ್ರ ಸೇವೆ ಭಾಳ ಕೆಟ್ಟದಾಗಿತ್ತು, ಯಾರಿಗೂ ಅವರಿಂದ ಉಪಯೋಗ ಇರಲಿಲ್ಲ. ಆದ ಕಾರಣ ಅವ್ರು ಇಲ್ಲಿಗೆ ಬೇಡ ಅಂತ ಹೇಳ್ಬಿಟ್ಟು ಮಾನ್ಯ ನಮ್ಮ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೂಚನೆ ಮೇರೆಗೆ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದರು. ಕಾರಣ ಅವ್ರ ಮೇಲೆ ನೂರಾರು ಆರೋಪ ಇದ್ವು. ಸಾರ್ವಜನಿಕರು ಭಾಳ ವಿರೋಧ ವ್ಯಕ್ತಪಡಿಸಿದ ಕಾರಣ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿದರು. ನಿನ್ನೆ ಏಕಾಏಕಿ ಹಾಕಿದ ಕಾರಣ ಪ್ರತಿಭಟನೆ ಮಾಡಿದಾಗ ಮಾನ್ಯ ಟಿ ಎಚ್ ಅವ್ರವ್ರು ಬಂದು ಸಂಬಂಧಪಟ್ಟ ಡಿ ಎಚ್ ಅವ್ರವ್ರ ಗಮನಕ್ಕೆ ತರ್ತೀನಿ, ತಂದ್ಬಿಟ್ಟು ಮುಂದಿನ ಕ್ರಮ ಕೈಗೊಳ್ತೀನಿ, ಇವ್ರನ್ನ ಇಲ್ಲಿ ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳುವಾಗಿದ್ರು. ಮತ್ತೆ ಇವತ್ತು ಹೇಳ್ತಾರೆ, ನೀವೇನನ್ನ ಮಾಡ್ಕೊಳ್ರಿ, ನಾವು ಅವ್ರನ್ನೇ ಹಾಕೋದು, ನನಗೆ ಡಿ ಎಚ್ ಅವರು ಸೂಚನೆ ಕೊಟ್ಟಿದ್ದಾರೆ, ನೀವೇನಾದರೂ ಮಾಡ್ಕೊಳ್ಳಿ, ನಾವು ಡಾಕ್ಟ್ರನ್ನ ಬದಲಾವಣೆ ಮಾಡಲ್ಲ. ಇಲ್ಲಿ ನಮಗೆ ನೂರೈವತ್ತರಿಂದ ಇನ್ನೂರು ಜನ ಪೇಷಂಟ್ ನೋಡ್ತಿದ್ದಾರೆ, ಡಾಕ್ಟರ್ ತಪ್ಸಮ್ ಅವ್ರು ಬೇಕು, ಈ ಡಾಕ್ಟ್ರಿಂದ ಏನೂ ಪ್ರಯೋಜನ ಇಲ್ಲ. ನಿನ್ನೆ ನೂರೈವತ್ತು ಒ ಪಿ ಡಿ ಇತ್ತು, ಇವತ್ತು ಒಬ್ಬರೂ ಇಲ್ಲ. ಇವ್ರು ನೋಡ್ಬಿಟ್ಟು ಮಖ ನೋಡ್ಬಿಟ್ಟು ಜನ ವಾಪಸ್ ಹೋಗ್ತಾರೆ.
ಯಾವುದೇ ಜನಕ್ಕೆ ಇವರಿಂದ ಉಪಯೋಗ ಇಲ್ಲ. ಆದ ಕಾರಣ ದಯವಿಟ್ಟು ಸಂಬಂಧಪಟ್ಟ ಡಿ ಎಚ್ ಅವರವರು, ಡಿ ಸಿ ರವರು, ಸಿ ಎಸ್ ಅವರು ಇವತ್ತು ಇಲ್ಲಿಗೆ ಬರಬೇಕು. ಅಲ್ಲಿವರೆಗೂ ನಾವು ಪ್ರತಿಭಟನೆ ವಾಪಸ್ ತಗೊಳಲ್ಲ. ಡಾಕ್ಟರ್ ಪ್ರಕಾಶ್ ಗೌಡ ಈ ಹಾಸ್ಪಿಟ್ಲಿಗೆ ಬಂದರೆ ಎಷ್ಟು ದಿವಸ ಬರ್ತಾರೋ ಅಷ್ಟು ದಿವಸನೂ ದಿವಸ ಪ್ರತಿಭಟನೆ ಮಾಡ್ತೀವಿ. ನಮ್ಗೆ ದಯವಿಟ್ಟು ಅವ್ರನ್ನ ಈ ಹಾಸ್ಪಿಟ್ಲಿಂದ ಬಿಡುಗಡೆ ಮಾಡಿ ನಮಗೆ ತಪ್ಸಮ್ ಡಾಕ್ಟ್ರನ್ನ ಇಲ್ಲಿಗೆ ಹಾಕ್ಕೊಡ್ಬೇಕು.
ಅಲ್ಲ, ಈಗ ಇರೋ ಡಾಕ್ಟರ್ಗಳಿಂದ ಏನು ಸಮಸ್ಯೆ ಆಗಿದೆ ಅಂತ ನೀವು ಹೇಳ್ತೀರಿ?
ಸರ್, ಅವ್ರು ಯಾರು ಟ್ರೀಟ್ಮೆಂಟ್ ಮಾಡಲ್ಲ ಸರ್.
ಏ ಸುಮ್ಮನೆ.
ನೋಡಿ, ಇರೋ ಡಾಕ್ಟ್ರಿಂದ ಸಮಸ್ಯೆ ಏನು ಅಂದರೆ, ಇಲ್ಲಿ ಸಮಸ್ಯೆ ಆಗಿದ್ದಕ್ಕೆ ಅವ್ರು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡಿದ್ದು.
ಹ್ಞೂ.
ಇವ್ರಿಗೆ ಒಂದು ಹತ್ತು ಸಾರ್ತಿ ನೋಟಿಸ್ ಕೊಟ್ಟಿದ್ದಾರೆ. ಇವರು ಇರೆಗ್ಯುಲರು, ಹನ್ನೊಂದುವರೆಗೆ ಬರೋದು, ಒಂದೂವರೆಗೆ ಹೋಗೋದು, ವಾರಕ್ಕೆ ಎರಡು ದಿನ ಮೂರು ದಿನ ಬರೋದು. ಇರಲಿ, ಅವ್ರು ಒಂದೇ ಗಂಟೆ ಬರಲಿ, ನಾವು ಅದಕ್ಕೂ ನಾವು welcome ಮಾಡ್ತೀವಿ. ಇವರಿಂದ ಒಬ್ಬರೇ ಒಬ್ಬರು ಪೇಷಂಟ್ಗೆ ಉಪಕಾರ ಆಗೈತೆ ಅಂತ ನೀವು ಏಳು ಹಳ್ಳಿ ಒಳಗೆ ಯಾರಾದರೂ ಇವರಿಂದ ನನಗೆ ಗುಣಪಡಿಸಿದ್ದೀನಿ, ಇವರಿಂದ ಒಳ್ಳೇದಾಗೈತೆ ಅಂತ ಹೇಳಿದ್ರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಇಡೀ ಅಕ್ಕಿರಾಂಪುರ ನಮ್ಮ ವ್ಯಾಪ್ತಿ ಒಳಗೆ ಎಲ್ಲ ಜನನೂ ಇವ್ರನ್ನ ವಿರೋಧ ಮಾಡ್ತಾರೆ. ಇಂಥ ಡಾಕ್ಟ್ರ್ ಅವಶ್ಯಕತೆ ಇಲ್ಲ ನಮಗೆ. ಸರ್ಕಾರ ಏನಾದರೂ ಬೇರೆ ಡಾಕ್ಟ್ರಿಗೆ ಹಾಕೊಡ್ದಿಲ್ದಿದ್ರೆ ಬೇಕಂದ್ರೆ ಈ ಹಾಸ್ಪಿಟ್ಲು ಬಾಗ್ಲಾಕ್ಲಿ. ಇಷ್ಟು ಆರು ವರ್ಷದಿಂದನೇ ಬಾಗ್ಲಾಕಿತ್ತು. ಈ ಒಂದು ವರ್ಷದಿಂದ ಇಲ್ಲಿ ಒಳ್ಳೆ ಕೆಲಸ ನಡೀತಿತ್ತು ಡಾಕ್ಟ್ರಿಂದ. ಅವ್ರನ್ನ ಅವ್ರನ್ನ ಇಲ್ಲಿ ಹಾಕ್ಬಾರ್ದು ಅಂತ ಇವ್ರು ರಾಜಕೀಯ ದುರುದ್ದೇಶ ಏನಾದರೂ ಇದ್ದು ಉದ್ದೇಶಪೂರ್ವಕ್ಕೆ ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರನ್ನ ರೊಚ್ಚಿಗೆದ್ದೇಳಿಸ್ತಾವ್ರು ಇವರು. ಅವ್ರದ್ದು ಅದೇ ಥರ ಏನಾದ್ರು ಇದ್ದರೆ ಆಯಿತು, ಇದೇ ಡಾಕ್ಟ್ರು ಮುಂದುವರಿಲಿ, ನಾವು ಪ್ರತಿಭಟನೆ ಮಾಡ್ತೀವಿ. ಇಲ್ಲಿ ಯಾವುದೇ ಜನ ಅವ್ರ ಹತ್ರ ತೋರಿಸ್ಕೊಳೋದಕ್ಕೆ ಹೋಗಲ್ಲ, ಅವ್ರು ನೋಡೋದು ಇಲ್ಲ. ಮುಂದೆ ಕಾನೂನು ಜನ ಏನು ತೀರ್ಮಾನ ಮಾಡ್ತಾರೆ ಮುಂದೆ ಅದನ್ನು ಸರ್ಕಾರ ಗಮನಿಸಲಿ.